ನಮಸ್ಕಾರ ವೀಕ್ಷಕರೇ, ಶ್ರೀ ಎಂ ರವರ ಆತ್ಮಚರಿತ್ರೆಯ ಇಪ್ಪತ್ಮೂರನೇ ಅಧ್ಯಾಯಕ್ಕೆ ಸ್ವಾಗತ. ಬಾಲಕ ಶ್ರೀ ಎಂನ ಜೀವನದಲ್ಲಿ ನಡೆದ ಒಂದು ಮಹತ್ವದ ಘಟನೆ ಎಂದರೆ ಆತ ತನ್ನ ಪರಮಗುರು ಶ್ರೀ ಗುರು ಬಾಬಾರವರನ್ನು ಸ್ವತಃ ನೋಡುವ ಅವಕಾಶ ದೊರಕಿದ್ದು. ಒಮ್ಮೆ ನೀಲಕಂಠ ಪರ್ವತದ ಸುತ್ತಮುತ್ತಲ ಅರಣ್ಯ ಪ್ರದೇಶದಲ್ಲಿ ಈತನು ಬಾಬಾಜಿಯು ನಡೆದುಕೊಂಡು ಹೋಗುತ್ತಿರುವಾಗ ಇಬ್ಬರೂ ಒಂದು ಬಿಸಿ ಬಿಸಿ ಚರ್ಚೆಯಲ್ಲಿ ಮುಳುಗಿದ್ದರು. ಭವಿಷ್ಯದಲ್ಲಿ ನೀನು ಕ್ರಿಯಾಯೋಗದ ದೀಕ್ಷೆ ನೀಡಲು ಅರ್ಹತೆ ಸಿದ್ಧತೆ ಪಡೆಯಲಿದ್ದೀಯಾ ಎಂದರು ಬಾಬಾಜಿ. ಕ್ರಿಯಾದೀಕ್ಷೆ ಪಡೆಯಲು ಬಯಸುವ ವ್ಯಕ್ತಿಯಲ್ಲಿ ಇರಬೇಕಾದ ಇಪ್ಪತ್ತೊಂದು ಅರ್ಹತೆಗಳನ್ನು ಒಂದರ ಮೇಲೊಂದರಂತೆ ಹೇಳುತ್ತಾ ಹೋದರು. ಇಷ್ಟೆಲ್ಲ ಅರ್ಹತೆಗಳ ಪಟ್ಟಿ ಕೇಳಿದ ಮೇಲೆ ಕ್ರಿಯಾದೀಕ್ಷೆ ಸ್ವೀಕರಿಸಲು ಯೋಗ್ಯ ವ್ಯಕ್ತಿ ಸಿಗುವುದೇ ಅಸಾಧ್ಯವೆಂದ ಈತನ ವಾದವನ್ನು ಬಾಬಾಜಿ ಒಪ್ಪಲಿಲ್ಲ. ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಅವರು ಹೇಳಿದ ಅರ್ಹತೆಗಳಿರುವುದು ಅಸಾಧ್ಯವೆಂದು ಹೇಳಿ ಆ ದೊಡ್ಡ ಪಟ್ಟಿಯನ್ನು ಸ್ವಲ್ಪವಾದರೂ ಚುಟುಕು ಮಾಡುವಂತೆ ಈತ ಕೇಳಿಕೊಂಡನು. ಇಬ್ಬರು ಸುಮಾರು ಒಂದು ಗಂಟೆಗಳ ಕಾಲ ವಾದಿಸಿದ ಬಳಿಕ ಕೊನೆಯಲ್ಲಿ ಆ ಪಟ್ಟಿ ಹತ್ತು ಅರ್ಹತೆಗಳಿಗೆ ಬಂದಿಳಿಯಿತು. ಈಗಲೂ ಆತ ಆ ಪಟ್ಟಿಯಲ್ಲಿರುವ ಮೊದಲ ನಾಲ್ಕು ಅರ್ಹತೆಗಳು ಸಾಕು ಎಂದು ಪಟ್ಟು ಹಿಡಿದು ಮಾನವರ ಮೇಲೆ ಕರುಣೆ ತೋರಿ ಎಂದಾಗ ಬಾಬಾಜಿ, ಈಗ ಕಾಲ ಬದಲಾಗಿದೆ, ಶಿಷ್ಯರೇ ಗುರುಗಳಿಗೆ ಕರುಣೆಯ ಪಾಠ ಹೇಳಿಕೊಡುತ್ತಾರೆ ಎಂದಾಗ ದುಃಖ ತಡೆಯಲಾರದೆ ಈತ ಜೋರಾಗಿ ಅತ್ತು ಬಿಟ್ಟನು. ಬಾಬಾಜಿ ಈತನನ್ನು ಸಮಾಧಾನಪಡಿಸಲು ಯತ್ನಿಸುತ್ತಿರುವಾಗಲೇ ಅದ್ಭುತವೊಂದು ಘಟಿಸಿತು. ಮನಮೋಹಕ ಸುಗಂಧವೊಂದು ಗಾಳಿಯಲ್ಲಿ ತೇಲಿ ಬಂತು. ಬಾಬಾಜಿ, ಸರಿ, ನಿನ್ನನ್ನು ನೋಯಿಸಿದ್ದಕ್ಕೆ ಕ್ಷಮಿಸು, ಈಗ ಕಣ್ಣೆರೆಸಿಕೊಂಡು ಎದ್ದು ನಿಲ್ಲು, ನಿನ್ನಾಸೆ ಪೂರೈಸಲಿದೆ ಎಂದು ಹೇಳಿ ಪಕ್ಕಕ್ಕೆ ಬಂದು ನಿಂತರು. ಇಬ್ಬರು ನೀಲಕಂಠದ ಹಾದಿಗೆ ಮುಖ ಮಾಡಿದಾಗ ಸಾಗುವಾನಿ ಮರಗಳ ಹಿಂದಿನಿಂದ ಅತ್ಯಂತ ಸುಂದರ ಅಲೌಕಿಕ ಆಕೃತಿಯೊಂದು ಹೊರಬರುತ್ತಿರುವುದು ಕಾಣಿಸಿತು. ಕೂಡಲೇ ಶ್ರೀ ಗುರು ಬಾಬಾಜಿ ತನ್ನ ಪ್ರೇಮ ಕರುಣೆಯ ಕಾರಣದಿಂದ ಈತನಿಗೆ ದರ್ಶನ ನೀಡಲು ಬಂದಿದ್ದಾರೆ ಎಂದು ಮನಸ್ಸಿಗೆ ಹೊಳೆದು ಈತ ರೋಮಾಂಚನಗೊಂಡನು. ಅಲ್ಲಿ ಶ್ರೀ ಗುರು ಬಾಬಾಜಿ ತನ್ನ ಪ್ರತ್ಯಕ್ಷ ದರ್ಶನವನ್ನು ನೀಡಿದ್ದರು. ಬಾಬಾಜಿ ಹಾಗೂ ಈತ ಅವರ ಪಾದಗಳಿಗೆರಗಿದರು. ಶ್ರೀ ಗುರು ಬಾಬಾಜಿ ಹೇಳಿದರು, ಏಳು, ನಿನ್ನೊಂದಿಗೆ ಅತಿ ಮುಖ್ಯ ಕೆಲಸವಿದೆ ಎಂದು ಬಾಬಾಜಿಯನ್ನುದ್ದೇಶಿಸಿ, ಮಹೇಶ್, ನೀನು ಮಧುವಿನ ಮಾತನ್ನು ಕೇಳಬೇಕು ಅನಿಸುತ್ತದೆ. ಕಾಲ ಬದಲಾಗಿದೆ, ಹಾಗಾಗಿ ಪಟ್ಟಿಯನ್ನು ಸಂಕ್ಷಿಪ್ತಗೊಳಿಸುವುದು ಸೂಕ್ತ ಎಂದಾಗ ತಮ್ಮ ಇಚ್ಛೆ ಎಂದರು ಬಾಬಾಜಿ. ಶ್ರೀ ಗುರು ಬಾಬಾಜಿ ಹೊಂಬಣ್ಣದ ಮೈಕಾಂತಿಯನ್ನು ಹೊಂದಿದ್ದು ಸೊಂಟದಿಂದ ಮಂಡ್ಯವರೆಗೆ ಇಳಿಬಿಟ್ಟಿರುವ ಬಿಳಿ ಬಟ್ಟೆ ಬಿಟ್ಟರೆ ಉಳಿದಂತೆ ಬರಿಮೈ, ಭುಜದವರೆಗೆ ಇಳಿಬಿಟ್ಟಿದ್ದ ಕಂದುಗೂದಲಿನ ಅವರ ಮೈಯಿಂದ ಮೋಹಕ ಸುಗಂಧ ಹೊರಹೊಮ್ಮುತ್ತಿದ್ದು ಅವರು ದೈವಿಕವಾಗಿ ಕಾಣುತ್ತಿದ್ದರು. ಶ್ರೀಗುರು ಈತನನ್ನೇ ತದೇಕವಾಗಿ ನೋಡುತ್ತಿದ್ದಂತೆಯೇ ಈತನ ಮನಸ್ಸು ಆ ದಿವ್ಯ ಚೇತನದ ಜತೆಗಿದ್ದ ಈತನ ಹಿಂದಿನ ಜನ್ಮಗಳ ಕಡೆಗೆ ಹಿಂಚಲಿಸಿತು. ಅವರು ಬಾ ಇಲ್ಲಿ ಎಂದು ಈತನ ಹೆಗಲಸುತ್ತ ತೋಳು ಬಳಸಿ ಮೃದುವಾಗಿ ಗಲ್ಲಮುಟ್ಟಿ, ಮಧು, ನನ್ನ ಮಗು, ನಿನ್ನ ವಿಕಾಸದ ಸಲುವಾಗಿ ನೀನು ಈ ಜನ್ಮ ಹಾಯುವಂತಾಯಿತು. ಆದರೆ ಈ ಜನ್ಮದಲ್ಲಿ ನಿನ್ನ ಕಾಯಕ ಮುಗಿಯುತ್ತಲೇ ನೀನು ಮತ್ತೆ ನನ್ನಲ್ಲಿಗೆ ಮರಳುವೆ. ಮಹೇಶ್ ಕರುಣಾಮಯಿ, ಆತ ನಿನ್ನ ವಿಶೇಷ ಮಾರ್ಗದರ್ಶಿ ಎಂದರು. ಹಿಂದೆಂದೂ ಅನುಭವಿಸದ ಅಮಿತಾನಂದವು ಈತನ ಇಡೀ ಶರೀರವನ್ನು ವ್ಯಾಪಿಸಿ ಕಣ್ಣೀರು ದಳದಳನೆ ಸುರಿಯಿತು. ನಂತರ ಶ್ರೀಗುರು ಮಹೇಶ್ವರನಾಥ್ ಬಾಬಾಜಿಯ ಕಡೆಗೆ ತಿರುಗಿ, ನಿನ್ನ ತೆಕ್ಕೆಯೊಳಗೆ ಈ ಯುವಕನನ್ನು ತೆಗೆದುಕೊಂಡಿರುವೆ, ಅದಕ್ಕಾಗಿ ನಾನು ನಿನಗೆ ಆಭಾರಿ. ಮಹೇಶ್, ನಿನ್ನೊಂದಿಗೆ ಒಂದು ಮುಖ್ಯವಾದ ವಿಚಾರ ಮಾತನಾಡುವುದಿದೆ. ಸೂಕ್ಷ್ಮ ಶರೀರದಲ್ಲಿ ಗುರುವಾರ ರಾತ್ರಿ ನನ್ನನ್ನು ಭೇಟಿ ಮಾಡು ಎಂದರು. ಬಳಿಕ ಆಶೀರ್ವದಿಸುವಂತೆ ತನ್ನ ಎರಡೂ ಕೈಗಳನ್ನು ಅವರು ಮೇಲೆತ್ತಿದಾಗ ಮತ್ತೊಮ್ಮೆ ಇಬ್ಬರು ಅವರ ಪಾದಗಳಿಗೆರಗಿದರು. ಮುಖವೆತ್ತುವಷ್ಟರಲ್ಲಿ ಶ್ರೀಗುರು ಅದೃಶ್ಯರಾಗಿದ್ದರು. ಅವರ ಸುವಾಸನೆಯಷ್ಟೇ ಅಲ್ಲಿ ಉಳಿಯಿತು. ಮೌನವಾಗಿ ಗುಹೆಗೆ ಮರಳಿದ ಈತನ ಹೃದಯದ ತುಂಬ ಶ್ರೀಗುರು ಬಾಬಾಜಿಯೇ ತುಂಬಿಕೊಂಡಿದ್ದರು. ರಾತ್ರಿ ಧ್ಯಾನ ಮುಗಿಸಿ ಈತ ಮಲಗಲು ತೆರಳಿದ. ಬಾಬಾಜಿ ಮಾತ್ರ ಎಂದಿನಂತೆ ಧುನಿಯ ಎದುರಿನಲ್ಲಿ ಬಂಡೆಯಂತೆ ನಿಶ್ಚಲವಾಗಿ ಕುಳಿತಿದ್ದರು. ಶ್ರೀ ಗುರು ಬಾಬಾಜಿಯೊಂದಿಗಿನ ಭೇಟಿಯ ಕೆಲ ದಿನಗಳ ಬಳಿಕ ಬಾಲಕ ಶ್ರೀ ಎಂ ತನ್ನ ಗುರುವಿನ ಜತೆ ಉತ್ತರಕಾಶಿಯೆಡೆಗೆ ತನ್ನ ಪ್ರಯಾಣವನ್ನು ಮುಂದುವರಿಸಿದನು. ಉತ್ತರಕಾಶಿ ತಲುಪಲು ತೆಹ್ರಿ, ನರೇಂದ್ರನಗರ ಮತ್ತಿತರ ಸ್ಥಳಗಳನ್ನು ಹಾದು ಬರಬೇಕು. ತೆಹ್ರಿ ದಾಟುವಾಗ ಯೋಗಿ ರಾಮತೀರ್ಥರು ತೀವ್ರ ಹತಾಶೆಯಲ್ಲಿ ನದಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡ ಸ್ಥಳವನ್ನು ತೋರಿಸಿದರು ಬಾಬಾಜಿ. ಆ ಕಾಲದಲ್ಲಿ ಉತ್ತರಕಾಶಿ ಹಿಮಾಲಯದಲ್ಲಿನ ಒಂದು ಪುಟ್ಟ ಪ್ರಶಾಂತ ಪಟ್ಟಣವಾಗಿತ್ತು. ವಾರಣಾಸಿಯಲ್ಲಿ ಹರಿಯುವಂತೆ ಗಂಗೆ ಇಲ್ಲಿಯೂ ದಕ್ಷಿಣದಿಂದ ಉತ್ತರಕ್ಕೆ ಹರಿಯುತ್ತಾಳೆ. ಬನಾರಸ್ನಲ್ಲಿರುವಂತೆ ಇಲ್ಲಿಯೂ ಕಾಶಿ ವಿಶ್ವನಾಥ ದೇವಸ್ಥಾನ ಎಂಬ ಹೆಸರಿನ ಪುರಾತನವಾದ ಶಿವದೇಗುಲವಿದೆ. ಸಾಧುಗಳ ಸಣ್ಣ ಸಮುದಾಯವೊಂದು ಇಲ್ಲಿ ತನ್ನ ಸರಳ ಜೀವನ ಕ್ರಮದೊಂದಿಗೆ ಯೋಗ, ಧ್ಯಾನ ಇತ್ಯಾದಿಗಳಲ್ಲಿ ತೊಡಗಿಕೊಂಡಿತ್ತು. ಅವರಿಗೆ ಉಚಿತವಾಗಿ ದಿನಕ್ಕೆರಡು ಬಾರಿ ಅನ್ನ ನೀಡುವ ಎರಡು ಮೂರು ಅನ್ನಕ್ಷೇತ್ರಗಳಿದ್ದವು. ಕಾಲಿಕಾಮ್ಲಿವಾಲ ಆಶ್ರಮ ಮತ್ತು ಪಂಜಾಬ್ ಸಿಂಧ್ ಆಶ್ರಮಗಳು ಇವನ್ನು ನಡೆಸುತ್ತಿದ್ದವು. ಏಕಾಂತದಲ್ಲಿ ಅಧ್ಯಾತ್ಮ ಸಾಧನೆ ಮಾಡ ಬಯಸುವವರಿಗೆ ಇಲ್ಲಿ ಗುಡಿಸಲುಗಳು, ಕುಟೀರಗಳು ದೊರೆಯುತ್ತಿದ್ದವು. ಅವಿಶ್ರಾಂತವಾಗಿ ದುಡಿಯುವ ಕೆಲ ಸನ್ಯಾಸಿ ಆಶ್ರಮಗಳು ತಮ್ಮ ಸನ್ಯಾಸಿಗಳನ್ನು ಪುನಶ್ಚೇತನಗೊಳಿಸಲು ಕೆಲ ಕಾಲ ಉತ್ತರಕಾಶಿಗೆ ಕಳಿಸುವ ಪರಿಪಾಠವಿತ್ತು. ಅಲ್ಲಿ ಬಾಬಾಜಿ ಎರಡು ಕೊಠಡಿಗಳ ವ್ಯವಸ್ಥೆ ಮಾಡಿದ್ದರು. ಬಾಲಕ ಶ್ರೀ ಎಂ ಅಲ್ಲಿ ಅನ್ನಕ್ಕಾಗಿ ಪಂಜಾಬ್ ಸಿಂಧ್ ಅನ್ನಕ್ಷೇತ್ರಕ್ಕೆ ಹೋಗಿ ಬಂದಿದ್ದನು. ಬಾಬಾಜಿ ಉಣ್ಣುತ್ತಿದ್ದುದೇ ಬಲು ಅಪರೂಪ. ಅವರು ಕುಟೀರದ ಆಸುಪಾಸಿನ ನಾಯಿಗಳಿಗೆ ಉಣಬಡಿಸುತ್ತಿದ್ದುದೇ ಹೆಚ್ಚು. ಬಾಬಾಜಿ ಅಲ್ಲಿ ಸಾಮವೇದದ ವಿಶೇಷ ಅಧ್ಯಯನ ಮಾಡಿದ್ದ ಕೃಷ್ಣಾನಂದ ಶರ್ಮಾ ಎಂಬ ಪಂಡಿತರನ್ನು ಈತನಿಗೆ ಸಂಸ್ಕೃತ ಪಾಠ ಮಾಡಲು ಏರ್ಪಾಡು ಮಾಡಿದ್ದರು. ಬಾಬಾಜಿ ಈತನಲ್ಲಿ ಏಳು ತಿಂಗಳ ಕಾಲ ಇಲ್ಲೇ ಇರಲು ಸೂಚಿಸಿ ತಾನು ಗಂಗೋತ್ರಿಗೆ ತೆರಳುವುದಾಗಿ ತಿಳಿಸಿದರು. ತಾನು ಪುನಃ ಬಂದ ಮೇಲೆ ಜತೆಯಾಗಿ ಗೋಮುಖ, ತಪೋವನ ಹಾಗೂ ವಾಸುಕಿ ಸರೋವರಕ್ಕೆ ತೆರಳಲಿರುವುದಾಗಿ ಹೇಳಿ ಅಲ್ಲಿಂದ ಗಂಗೋತ್ರಿಗೆ ಹೊರಟು ಹೋದರು. ಬಾಬಾಜಿ ಹೋದ ನಂತರ ಈತ ಅವರು ಹೇಳಿಕೊಟ್ಟಿದ್ದ ವಿಶೇಷ ಯೋಗತಂತ್ರಗಳ ಅಭ್ಯಾಸ, ಸಂಸ್ಕೃತ ತರಗತಿಗಳು, ಬಗೆ ಬಗೆಯ ಸಾಧುಸಂತರ ಸಂಪರ್ಕ ಮುಂತಾದವುಗಳಿಂದ ಅದ್ಭುತ ಅನುಭವಗಳನ್ನು ಪಡೆದುಕೊಂಡನು.
ಒಂದು ಸಲ ಈತ ದೇವಾಲಯದಲ್ಲಿ ಕುಳಿತು ಗಾಢ ಧ್ಯಾನದಿಂದ ಹೊರಬಂದಾಗ ಜಟಗಟ್ಟಿದ ಕೂದಲಿನ ಕೆಂಪು ಕಂಗಳ ಬರಿಮೈಯ ವ್ಯಕ್ತಿಯೋರ್ವ ಈತನ ಪಕ್ಕದಲ್ಲಿ ಮಂಡಿಯೂರಿ ಕುಳಿತು ಈತನ ತೆರೆದ ಕಣ್ಣೊಳಗೆ ದೃಷ್ಟಿ ನೆಟ್ಟು ಪರೀಕ್ಷಿಸಿ ನೋಡುತ್ತಿದ್ದಾನೆ. ಆ ಕ್ಷಣ ಈತನಿಗೆ ಎಕ್ಸ್ರೇ ಉಪಕರಣದ ಮುಂದೆ ನಿಂತಂತೆ ಅನಿಸಿತು. ಆ ಕ್ಷಣ ಆ ವ್ಯಕ್ತಿ ತನ್ನ ಬೊಚ್ಚು ಬಾಯಗಲಿಸಿ ನಗುತ್ತಾ ನರ್ತಿಸುತ್ತಾ ಉನ್ಮತ್ತನಂತೆ ಕೈ ಬೀಸುತ್ತಾ ಬೊಬ್ಬಿಡತೊಡಗಿದನು. ಸಿದ್ಧಾವೋ ಸಿದ್ಧಾವೋ ಭಾಲೋ ಭಾಲೋ ಹೋಯಿ ಗ್ಯಾಲೋ ಅನ್ನುತ್ತಾ ಬಿಟ್ಟ ಬಾಣದಂತೆ ಪ್ರಾಂಗಣದ ಹೊರಗೋಡಿ ಕಣ್ಮರೆಯಾಗಿಬಿಟ್ಟನು. ಆಗ ಅಲ್ಲೇ ಇದ್ದ ರಾಮಕೃಷ್ಣ ಪಂಥದ ಹಿರಿಯ ಸನ್ಯಾಸಿಯೊಬ್ಬರು ಆ ವ್ಯಕ್ತಿ ಹೇಳಿದ ಬಂಗಾಲಿ ಶಬ್ದಗಳ ಒಳಾರ್ಥವನ್ನು ಈತನಲ್ಲಿ ಹೇಳಿದರು. ಸಿದ್ಧಾವೋ ಅಂದರೆ ಚೆನ್ನಾಗಿ ಪಕ್ವವಾಗಿದೆ ಅಥವಾ ಪರಿಪೂರ್ಣ ಯೋಗಿ ಎಂದು, ಭಾಲೋ ಎಂದರೆ ಚೆನ್ನಾಗಿ, ಹೋಯಿಗ್ಯಾಲೋ ಎಂದರೆ ಪೂರ್ಣವಾಗಿದೆ ಎಂದು ತಿಳಿಸಿದರು. ಹಾಗೂ ನೀನು ನಿಸ್ಸಂಶಯವಾಗಿ ಪ್ರಜ್ಞೆಯ ಉನ್ನತ ಸ್ತರದಲ್ಲಿದ್ದೀಯಾ ಎಂದು ಪ್ರಶಂಸಿಸಿದರು. ರಾಮಕೃಷ್ಣ ಪರಮಹಂಸರು ಕೂಡ ಅಧ್ಯಾತ್ಮ ಸಾಧಕರನ್ನು ಸೂಕ್ಷ್ಮವಾಗಿ ಪರಿಶೀಲಿಸಿದ ನಂತರ ತೃಪ್ತಿಯಾದರೆ ಸಿದ್ಧಾವೋ ಸಿದ್ಧಾವೋ ಎಂಬ ಇದೇ ಸಾಲುಗಳನ್ನು ಉಚ್ಚರಿಸುತ್ತಿದ್ದರು. ಈತನು ಇವೇ ಶಬ್ದಗಳನ್ನು ನುಡಿದದ್ದು ಆಶ್ಚರ್ಯವೆಂದರು. ದಶನಾಮಿ ಪಂಥಕ್ಕೆ ಸೇರಿದ ದಂಡಿಸ್ವಾಮಿಯೊಬ್ಬರು ಉತ್ತರಕಾಶಿಗೆ ಬಂದಿದ್ದರು. ಅವರು ಮಠಾಧಿಪತಿಯಾಗುವ ಸಂದರ್ಭ ಬಂದಾಗ ತಾನು ಸಂಚಾರಿ ಸಾಧುವಾಗಿ ಸ್ವಯಂ ಇಚ್ಛೆಯಿಂದ ಹೊರಟು ಹೋಗುತ್ತಿರುವುದಾಗಿಯೂ ಕೇವಲ ಪರಮಾತ್ಮನು ಮಾತ್ರ ತನಗೆ ನೆರವಾಗುವನೆಂದು ಬರೆದಿಟ್ಟು ಅವರು ಸೀದಾ ಉತ್ತರಕಾಶಿಗೆ ಬಂದು ಅಲ್ಲಿ ತಮ್ಮ ಕಮಂಡಲದ ಜೊತೆಗೆ ದಂಡವನ್ನು ಗಂಗೆಯಲ್ಲಿ ಒಗೆದು ಬಿಟ್ಟರಂತೆ. ಅವರು ದಿನದ ಹಲವು ಗಂಟೆಗಳನ್ನು ಗಂಗಾ ತಟದಲ್ಲಿ ಕಳೆದು ರಾತ್ರಿ ದೇವಾಲಯದ ಆವರಣದಲ್ಲಿ ಬಂದು ಮಲಗುತ್ತಾರಂತೆ. ಹಾಗೂ ಕೇವಲ ತನ್ನ ಬೊಗಸೆಯಲ್ಲಿ ಹಿಡಿಯುವಷ್ಟು ಮಾತ್ರವೇ ಅನ್ನವನ್ನು ಉಣ್ಣುತ್ತಿದ್ದರಂತೆ. ಒಂದು ದಿನ ಅವರು ಗಂಗಾ ತೀರದ ದೊಡ್ಡದಾದ ಒಂದು ಬಂಡೆಯ ಮೇಲೇರಿ ನದಿಯನ್ನೇ ತದೇಕ ದೃಷ್ಟಿಯಿಂದ ನೋಡುತ್ತಿದ್ದರು. ಬಾಲಕ ಶ್ರೀ ಎಂ ಅವರನ್ನೇ ನೋಡುತ್ತಾ ನಿಧಾನವಾಗಿ ಅವರ ಬಳಿ ಸಾಗಿ ನಮಿಸಿದನು. ಆಗ ಆ ಸಾಧು ಈತನೊಂದಿಗೆ, ನಿನ್ನ ಹೆಸರೇನು, ಇಲ್ಲೇನು ಮಾಡುತ್ತಿರುವೆ ಎಂದಾಗ ಈತ, ನನ್ನ ಹೆಸರು ಮಧು, ನಾನು ಸತ್ಯವನ್ನು ಅರಸುತ್ತಿದ್ದೇನೆ ಎಂದನು. ಆಗ ಅವರು ಕರುಣೆಯಿಂದ, ಪಾಪದ ಹುಡುಗ ಮಗು, ನಾನು ಅನೇಕ ವರ್ಷಗಳ ಕಾಲ ಕಷ್ಟಪಟ್ಟಿದ್ದೇನೆ. ನನಗೀಗ ಎಪ್ಪತ್ತು ವರ್ಷ. ವೇದಾಂತದ ಬಗೆಗಿನ ಎಲ್ಲ ಪುಸ್ತಕಗಳನ್ನು ಓದಿರುವೆ. ಆದರೂ ನನಗೆ ಬ್ರಹ್ಮನ್ ದರ್ಶನವಾಗಲಿಲ್ಲ. ನಿನಗೆ ಗುರುಗಳಿರುವರೇ ಎಂದರು. ಈತ, ಹೌದು, ಅವರು ಮಹಾನ್ ಶ್ರೀ ಗುರು ಬಾಬಾರ ಶಿಷ್ಯರು ಅಂದನು. ಶ್ರೀ ಗುರು ಬಾಬಾಜಿಯ ಬಗ್ಗೆ ಬಹಳ ಕೇಳಿದ್ದೇನೆ, ನೀನು ಅವರನ್ನು ಕಂಡಿರುವೆಯಾ ಎಂದು ಕೇಳಿದ ಆ ವೃದ್ಧ ಸಾಧುವಿನೊಡನೆ ಈತ, ಹೌದು, ಒಂದು ಬಾರಿ ಕಂಡಿದ್ದೇನೆ. ನನ್ನ ಗುರುಗಳು ಬಂದ ಬಳಿಕ ನಿಮ್ಮ ಅಭ್ಯಂತರವಿಲ್ಲದಿದ್ದರೆ ನಿಮ್ಮನ್ನೊಮ್ಮೆ ಕಾಣಲು ಅವರಲ್ಲಿ ವಿನಂತಿಸುತ್ತೇನೆಂದು ಹೇಳಿ ಆ ಸಾಧುವಿಗೆ ನಮಿಸಿ ಅಲ್ಲಿಂದ ಹೊರಟನು. ಮೇ ತಿಂಗಳಿನಲ್ಲಿ ಬಾಬಾಜಿ ಗಂಗೋತ್ರಿಯಿಂದ ಹಿಂದಿರುಗಿದರು. ಬಾಬಾಜಿ ಹಿಂದಿರುಗಿದ ಮಾರನೇ ದಿನ ಈತ ಬಾಬಾಜಿಯ ಜೊತೆ ಆ ವೃದ್ಧ ಸಾಧುವಿನ ಬಗ್ಗೆ ತಿಳಿಸಿ ಅವರನ್ನೊಮ್ಮೆ ಭೇಟಿ ಮಾಡಲು ವಿನಂತಿಸಿಕೊಂಡನು.
ಮಾರನೇ ದಿನ ಬಾಬಾಜಿ ಈತನೊಂದಿಗೆ ಆ ವೃದ್ಧ ಸಾಧು ಕುಳಿತುಕೊಂಡಿದ್ದ ಬಂಡೆಯ ಬಳಿ ಬಂದಾಗ ಆ ಸಾಧು ಇವರನ್ನು ನೋಡಿ ಎದ್ದು ನಿಂತು ಹತ್ತಿರ ಬಂದು ತಮ್ಮ ಕೈ ಜೋಡಿಸಿ ಪ್ರಣಾಮಗಳು ಯೋಗೀಜಿ ಮಹಾರಾಜರಿಗೆ ಎಂದು ಬಾಬಾಜಿಗೆ ವಂದಿಸಿದರು. ಬಾಬಾಜಿ ನೇರವಾಗಿ, ಸ್ವಾಮೀಜಿ, ನನಗೆ ನಿಮ್ಮ ಪಾಂಡಿತ್ಯದ ಬಗ್ಗೆ ಬಹಳ ಗೌರವವಿದೆ. ವಿಶೇಷವಾಗಿ ನೀವು ಮಠಾಧಿಪತಿಯಾಗಲು ನಿರಾಕರಿಸಿದ ರೀತಿಗಾಗಿ. ನೀವಿಂದು ಎಲ್ಲವನ್ನೂ ತ್ಯಜಿಸಿ ಸಂಚಾರಿ ಸನ್ಯಾಸಿಯಂತೆ ಬದುಕುತ್ತಿದ್ದೀರಿ. ಅದ್ಭುತವೇ. ಆದರೂ ನೀವಿನ್ನೂ ಅರಸುತ್ತಿರುವ ಬ್ರಹ್ಮನ್ನಿಂದ ದೂರವೇ ಉಳಿದಿದ್ದೀರಿ. ಯಾಕೆಂದರೆ ನಿಮ್ಮ ಜ್ಞಾನ ಮತ್ತು ಪಾಂಡಿತ್ಯದ ಹೊರೆ ವಾಸ್ತವವನ್ನು ಅರ್ಥ ಮಾಡಿಕೊಳ್ಳಲು ಅಡ್ಡಿಯಾಗುತ್ತಿದೆ. ಸತ್ಯ ತನ್ನನ್ನು ನಿಮಗೆ ತೋರಲು ಕಾಯುತ್ತಿದೆ. ಆದರೆ ನಿಮ್ಮೊಳಗೆ ಎಷ್ಟು ಜ್ಞಾನ ತುಂಬಿಕೊಂಡಿದೆ ಎಂದರೆ ಅದನ್ನು ಸ್ವೀಕರಿಸಲು ನಿಮ್ಮಲ್ಲಿ ಸ್ಥಳಾವಕಾಶವೇ ಇಲ್ಲ. ಮೊದಲು ನಿಮ್ಮನ್ನು ಆ ಹೊರೆಯಿಂದ ಮುಕ್ತಗೊಳಿಸಿಕೊಳ್ಳಿ. ಎಲ್ಲವನ್ನೂ ಹೊರಗೆ ಒಗೆದು ಶೂನ್ಯವನ್ನು ಆಲಿಂಗಿಸಿ. ಆಗ ಮಾತ್ರ ನೀವು ಅರಸುವ ಸತ್ಯವನ್ನು ಯಥೇಚ್ಛವಾಗಿ ಮುಕ್ತವಾಗಿ ಸ್ವೀಕರಿಸಬಹುದು. ಈಶಾವಾಸ್ಯ ಉಪನಿಷತ್ತು ಹೇಳುವ ಪ್ರಕಾರ ಯಾರು ಜ್ಞಾನವನ್ನು ಆರಾಧಿಸುತ್ತಾರೋ ಅವರು ಹೆಚ್ಚೆಚ್ಚು ಅಂಧಕಾರದೆಡೆಗೆ ಸಾಗುತ್ತಾರೆ. ಅಂದರೆ ಪರಮ ಸತ್ಯವನ್ನು ಅರಿಯುವುದರಲ್ಲಿ ಜ್ಞಾನ ಸ್ವತಃ ತಾನೇ ಒಂದು ತೊಡಕು. ನಾವು ಜ್ಞಾನ ಸಂಪಾದಿಸಲು ಹೊರಟರೆ ಮೊದಲು ಅದನ್ನು ಗಮನಿಸುತ್ತೇವೆ, ಗ್ರಹಿಸುತ್ತೇವೆ, ನಂತರ ಅದನ್ನು ಸ್ಮೃತಿಯಲ್ಲಿಟ್ಟುಕೊಂಡಿರುತ್ತೇವೆ. ಯಾವುದಾದರೂ ವಿಷಯದ ಕುರಿತು ನಮಗೆ ಜ್ಞಾನವಿದೆ ಎಂದರೆ ಅದು ನಮ್ಮ ನೆನಪಿನಲ್ಲಿ ಸಂಗ್ರಹವಾಗಿದೆ ಮತ್ತು ಅದನ್ನು ನಾವು ಯಾವಾಗ ಬೇಕಾದರೂ ಹೊರತೆಗೆಯಬಲ್ಲೆವು ಅಲ್ಲವೇ? ಹಾಗಾಗಿ ಎಲ್ಲ ಜ್ಞಾನವೂ ಒಂದು ನೆನಪು. ಇದು ನೆನಪು, ಸ್ಮೃತಿ ಎಲ್ಲವೂ ಗತಕಾಲದ್ದು ಎಂಬುದನ್ನು ಸೂಚಿಸುತ್ತದೆ. ಸ್ಮೃತಿ ಎಂದರೆ ಸಂಗ್ರಹಿತ ಮಾಹಿತಿ, ಅದು ಯಾವಾಗಲೂ ಗತಕಾಲಕ್ಕೆ ಸೇರಿದ್ದು. ನೀವು ಸೂಕ್ಷ್ಮ ಬುದ್ಧಿಯವರು, ನಾನು ಹೇಳಿದ್ದು ನಿಮಗೆ ಅರ್ಥವಾಯಿತೇ ಎಂದರು ಬಾಬಾಜಿ. ಹೌದು, ಈಗ ಸತ್ಯ ಎಂಬುದು ಗತಕಾಲಕ್ಕೆ ಸೇರಿದ್ದಾಗಲೂ ಸಾಧ್ಯವಿಲ್ಲ. ಅದು ಚಿರಂತನ ವರ್ತಮಾನ. ಹಾಗಾಗಿ ಅದನ್ನು ಸ್ಮೃತಿಯಲ್ಲಿ ಸಂಗ್ರಹಿಸಲು ಸಾಧ್ಯವಿಲ್ಲ. ಪ್ರಸ್ತುತ ಸಮಯದಲ್ಲಿರುವುದೇ ಸತ್ಯ. ಹಾಗಾಗಿಯೇ ಅದನ್ನು ಜ್ಞಾನದಿಂದ ಸ್ಪರ್ಶಿಸಲು ಸಾಧ್ಯವಿಲ್ಲ. ಆದ್ದರಿಂದ ನಮ್ಮ ಜ್ಞಾನದಿಂದ ತುಂಬಿದ ಮೆದುಳಿನಲ್ಲಿ ನಾವು ಹೊತ್ತುಕೊಂಡಿರುವ ವ್ಯರ್ಥವಾದ ಜ್ಞಾನದಿಂದ ಮನಸ್ಸು ಯಾವಾಗ ಮುಕ್ತಗೊಳ್ಳುವುದೋ, ಏನನ್ನಾದರೂ ಗಳಿಸುವ ಬಯಸುವ ಹೆಣಗಾಟದಿಂದ ಮನಸ್ಸು ಯಾವಾಗ ಶಾಂತಗೊಳ್ಳುವುದೋ, ಆಗ ಸದಾ ಇದ್ದೇ ಇರುವ ಸತ್ಯ ಹೊರಹೊಮ್ಮಲು ಸಾಧ್ಯವಾಗುತ್ತದೆ. ಅಹಂಭಾವ, ಪ್ರತಿಷ್ಠೆ ಮತ್ತು ಬಾಹ್ಯದಿಂದ ಗಳಿಸಿದ ಜ್ಞಾನವೆಂಬ ಕಪ್ಪು ಪರದೆಯ ಹಿಂದಿರುವ ಕಿಟಕಿ ಬಾಗಿಲುಗಳನ್ನು ತೆರೆದಿಟ್ಟರೆ ಮಾತ್ರ ಅಪ್ಯಾಯಮಾನವಾದ ದಿವ್ಯ ಗಾಳಿ ಒಳಪ್ರವೇಶಿಸಲು ಸಾಧ್ಯವಾಗಬಹುದು. ನಾನು ಹೇಳುತ್ತಿರುವುದು ಸ್ಪಷ್ಟವಾಯಿತೆಂದು ತಿಳಿಯಲೇ ಎಂದರು ಬಾಬಾಜಿ. ಬಹಳ ಹೊತ್ತು ಮೌನವಾಗಿದ್ದ ಆ ವೃದ್ಧ ಸನ್ಯಾಸಿ ನಂತರ ನುಡಿದರು, ಆಹ್, ದಿವ್ಯ ಮೌನ! ಒಂದೆರಡು ಬಾರಿ ನಿರ್ದಿಷ್ಟವಾಗಿ ಏನನ್ನೂ ಮಾಡದೆ ಹರಿವ ನದಿಯನ್ನೋ ನೀಲಾಕಾಶವನ್ನೋ ಏಕಚಿತ್ತದಿಂದ ನೋಡುತ್ತಾ ಕುಳಿತಾಗ ಈ ಬಗೆಯ ಮೌನದ ಬಾಗಿಲವರೆಗೆ ಹೋಗಿದ್ದೆ ಅಂದರು.
ಇಂತಹ ಮೌನ ನಿರಾಯಾಸವಾಗಿ ನಿಮ್ಮೊಳಗೆ ಉದಿಸಿದಾಗ ಮಧ್ಯೆ ಪ್ರವೇಶಿಸಬೇಡಿ, ಸುಮ್ಮನಿದ್ದು ಬಿಡಿ. ನೀವು ಸತ್ಯವನ್ನು ಶೋಧಿಸುವಂತಾಗಲೆಂದು ಶ್ರೀ ಗುರು ಬಾಬಾಜಿ ನಿಮಗೆ ಅನುಗ್ರಹಿಸಲಿ. ನಾನು ನಿಮ್ಮನ್ನು ಮತ್ತೆ ನೋಡಲಾರೆ. ಇನ್ನು ಕೆಲವೇ ದಿನಗಳಲ್ಲಿ ನಾವು ಗೋಮುಖಕ್ಕೆ ತೆರಳಲಿದ್ದೇವೆ ಎಂದು ಹೇಳಿ ಎದ್ದು ನಿಂತ ಬಾಬಾಜಿ ಆ ವೃದ್ಧ ಸನ್ಯಾಸಿಗೆ ವಿದಾಯ ಹೇಳಿ ಅಲ್ಲಿಂದ ಹೊರಟು ಹೋದರು. ಬಾಬಾಜಿಯ ಕಾಲಿಗೆರಗಲು ಬಂದ ಆ ವೃದ್ಧ ಸನ್ಯಾಸಿಯೊಂದಿಗೆ ಬಾಬಾಜಿ, ನೀವು ತ್ಯಾಗಿಗಳ ಪಂಥಕ್ಕೆ ಸೇರಿದವರು, ಕಾಷಾಯ ಧರಿಸಿದವರು, ಪ್ರಾಮಾಣಿಕರು, ಅಲ್ಲದೆ ಲೆಕ್ಕದಲ್ಲಿ ನನಗಿಂತ ಹಿರಿಯರು. ನೀವು ನನ್ನ ಕಾಲಿಗೆರಗಲು ಬಿಡಲಾರೆ. ನಿಮ್ಮ ಕಣ್ಣುಗಳೇ ನಿಮಗೆ ನನ್ನ ಮೇಲಿನ ಪ್ರೇಮವನ್ನು ಸಾರುತ್ತವೆ, ಅಷ್ಟು ಸಾಕು ಎಂದರು. ಇವರಿರುವರು ಅಲ್ಲಿಂದ ಮರೆಯಾಗುವವರೆಗೂ ಆ ವೃದ್ಧ ಸನ್ಯಾಸಿ ಇವರನ್ನೇ ಗಂಗಾತಟದಲ್ಲಿ ನಿಂತು ನೋಡುತ್ತಿದ್ದರು. ಇಲ್ಲಿಗೆ ಈ ಅಧ್ಯಾಯವನ್ನು ಮುಕ್ತಾಯಗೊಳಿಸುತ್ತಾ ಮುಂದಿನ ಸಂಚಿಕೆಯಲ್ಲಿ ಶ್ರೀ ಎಂ ಶ್ರೀವಿದ್ಯೆಯ ದೀಕ್ಷೆಯನ್ನು ಪಡೆದುಕೊಂಡ ಬಗ್ಗೆ ತಿಳಿಸಲಿದ್ದೇನೆ. ಅಲ್ಲಿಯವರೆಗೆ ನಮಸ್ಕಾರ.